ಭಾಳ ಲೇಟ್ ಮಾಡತ್ತೇವ. ಕಾಲೇಜ್ಗೆ ಕಂಡ ಟೈಮ್ ಆಯ್ತು, ಬರೋಲ್ಲ. ಏನ್ ಮಾಡ್ತಾನ ಏನ್ ಮಾಡ್ತಾನ ಯಾರು ಗೊತ್ತೇನ. ಹಾ, ಬಂದ ಇದೆ. ಎಷ್ಟ ಲೇಟ್ ಮಾಡೋದು ಅಲ್ಲಿ?
ಸ್ವಲ್ಪ ಮನ್ಯಾಗ ಮಮ್ಮಿ ಇದ್ದಿದ್ದಿಲ್ಲ, ಅದಕ್ಕೆ ಲೇಟ್ ಆಯ್ತು.
ನಡಿ, ಮೊದಲ ಲೇಟ್ ಆಯ್ತು, ಕಾಲೇಜ್ಗೆ ಹೋಗೋಣ.
ಮಾಮ ಸಗಿಲ್.
ತೆಗೆದ
ಹ್ಮ್ thanks ಮಾಮ. ತಾ ಕಡ್ಡೆ ಬಿಟ್ ಲೆಟರ್ ತೆಗಿ. ಮಾಮ, ಅಲ್ಲಿ ನೋಡಲ್ಲಿ ಯಾವ್ದೋ ಹೊಸದ ಫಿಗರ್ ಬಂದಂಗ ಕಾಣಿಸ್ಲಾತಿಲ್ಲ.
ಹೌದಮ್ಮ, ನೀವು ಅಡ್ಮಿಷನ್ ಕಾಣ್ತದ.
ಮಾಮ, ಇವತ್ತಿಗಿನ್ ಚುಡಾಯಿಸಿ ಮಜಾ ತಗೊಳ್ಳೋಣ.
ಕರೆಕ್ಟ್, ಮಜಾ ತಗೊಂಡೆ ಬಿಡ್ ನೀವತ್ತೆ.
ಹೊಡಿ ಮತ್ ಹೊಡಿ ಮತ್ ಕೈ.
ಬರ್ಲಿ.
ಬರ್ಲಿ ಬರ್ಲಿ, ಮಸ್ತ್ ಅದಲ್ಲ ಮಾಮ. ಮಾಮ ಬಂದಳು.
ಏಯ್, ಬಾ ಇಲ್ಲಿ.
ಯಾಕೆ ಕರ್ಯಾತಾರ ಇವ್ರು? ಹೊಸ ಕಾಲೇಜ್ ಬೇರೆ, ಎಷ್ಟ್ ಹೆದರಿಕೆ ಬರಾತದ ನಂಗ.
ಏ ಚಿಟಗುಬ್ಬಿ, ಸೀನಿಯರ್ ಕರಿಲತ್ತ ಕೇಳಿಸ್ತೈತಿಲ್ಲ, ಬಾಯ್ಲಿ.
ಹಾ, ಹೇಳ್ರಿ.
ಏನ್ ನೀವು ಅಡ್ಮಿಷನ್?
ಹ್ಮ್.
ಏನ್ ಸೀನಿಯರ್ ನೋಡಂಟ್ಲಿ ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ ನಿಂಗೆ?
Good morning.
ಏನಿದು, ಯಾವ ತರ ಗುಡ್ ಮಾರ್ನಿಂಗ್? ಸೀನಿಯರ್ ಕೂಡ ರೆಸ್ಪೆಕ್ಟ್ ಇದೆ ಏನ?
Hmm, good morning.
ಇನ್ ಮೇಲಿಂದ ನಮ್ ನೋಡಿದಾಗೆಲ್ಲ ಹಿಂಗ ರೆಸ್ಪೆಕ್ಟ್ ಕೊಡ್ಬೇಕ್ ನೀ.
ಹ್ಮ್.
ಬುಕ್ಕ.
ಏನಿದು?
ಅದು ಎಲಿ.
ಅದು ಗೊತ್ತು, ಬುಕ್ಕಲ್ಲಿ ಇಟ್ಟಿದೆ.
ಅದ ನಮ್ಮ ಅಜ್ಜಿ ಕೊಟ್ಟಾರ, ಅದೇನ್ರ ಬುಕ್ ಒಳಗ್ ಇಟ್ಕೊಂಡ್ರೆ ಹ್ಯಾಂಡ್ ರೈಟಿಂಗ್ ಏನೋ ನೀಟ್ ಆಗ್ತಾವಂತ.
ಇವ್ರ ಅಜ್ಜಿ ಕೆಲ್ಸ ಇಲ್ಲ, ಈಕಿಗೂ ಕೆಲ್ಸ ಇಲ್ಲ. ಡೇಬಿ ತಾಯಿಲ್ ಏನ್ ಲೆಗ್ ಪೀಸ್ ಇಟ್ಟೇನ್ ಮತ್ತೆ?
ಹ್ಮ್ ಇಲ್ಲ ಇಲ್ಲ.
ನೋಡಿದ್ರೆ ಗೊತ್ತಾಗಂಗಿಲ್ಲ, ಟೀ ಟೀ ಸಪ್ ಹಿಂಗಿ ಪೀರ ಬರೇ ಒಗ್ಗರಣೆ ಅನ್ನನ, ಅದನ್ ಬಿಟ್ರೆ ಮತ್ತೇನ್ ಇರ್ತೈತಿ ನೋಡ್ಲೆ.
ಅದೇ ದೋಸ್ತ್ ಉಪ್ಪಿಟ್ಟು. ಅವ್ರು ಯಾರು?
ನನಗ್ ಗೊತ್ತ ಮಾಮ, ನೀ ಒಮ್ಮನೆ ತಿಲ್ಲತ್ ನನಗ.
ಸತ್ತೇನ್.
ಹ್ಮ್ ಮಸ್ತ್ ಐತಿ.
ಮಾಮ, ಊಟ ಅಂದ್ರೆ ಏನು ಮಸ್ತ್ ಐತಿ.
ಅಯ್ಯೋ ನನ್ ಸೇರ್.
ಎಲ್ಲಿ ತೇರ್ತಂದಿ?
ಡೇಬಿ ಕುಡುಮ.
ಕಾರ್ ಕಾರ್ ಮಸ್ತ್ ಇತ್ತ, ಆದ್ರ ಸ್ವೀಟ್ ಒಂದ್ ಕಿಸ್ ಕೊಡ್ಲೆ.
ನಿಮಗೇನ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ಇವ್ ಮೂರು ಬಿಟ್ಟವ್ರ ಊರಿಗ್ ದೊಡ್ಡವ್ರ, ಇವ್ ಮೂರು ಬಿಟ್ಟಿದ್ಲೆ ನಾವ್ ಬಾಳ ದಿವ್ಸ ಆಯ್ತ.
ನಿಮ್ಮಂತ ಹುಡುಗರ ಯೋಗ್ಯತೆ ಗೊತ್ತಿಲ್ಲ ನಂಗ.
ನಮ್ಮಂತ ಹುಡುಗರ ಯೋಗ್ಯತೆ ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ. ನೀ ದಿವ್ಸಕ್ಕೆ ಎಷ್ಟ್ ಮೇಕಪ್ ಮಾಡ್ಕೋತಿಲ್ಲ, ಅಟ್ ಐದ್ ನಿಮಿಷಗೊಮ್ಮೆ ಬರೀ ಗಾಯ್ ಚಾಪ್ ತಿಂದ್ ಹರಸ್ತನ್ನ.
ಏಯ್, ಹಾಕ ಕಿಸ್ ಬೇಕ. ಏಯ್, ನಮ್ಮ ಫ್ರೆಂಡಿಗೆ ಹೊಡೆದೆ ಅಂದ್ರೆ?
ಏ ರಾಹುಲ, ಸಚಿನ, ಏನ್ ಮಾಡತ್ತೀರೋ?
ಏನಿಲ್ಲ ಸರ್, ಇಲ್ಲ ಸುಮ್ಮನೆ ಇದ್ದೆ. ಮಾಮ, ಇವತ್ತು ಉಳ್ದಳಕ್ಕಿ ನಿನಗೆ ಹೊಡೆದ ಅಂದ್ರೆ ನಾನು ಹೊಡೆದಂಗೆ ಅತ್ತ ಅಜ್ಜಿ ಸಟಕ್ಲಿ.
ಅಮ್ಮ ಬಿಡ್ಲಾಕ್ ಬೇಡಕಿನ, ಸಿಗ್ಲಕ್ಕಿ ಮುಂದೆ.
ನಡಿ ಮಾಮ.
ಬಾ.
ಮನ್ಯಾಗ ತಂದೆ ತಾಯಿ ವಜ್ಜಾಗಿ ಬಂದಿರ್ತಾವ, ಇಂಥವಕ್ಕೆಲ್ಲ ನಮ್ಮಂತ ಹೆಣ್ಮಕ್ಳು ಹೆದರ್ದ ಮುಂದ್ ಶಾಲಿ ಕಲಿಯೋದ್ ಹೆಂಗ?
ಅಲ್ಲೋ, ಕ್ಲಾಸ್ನಾಗ ಕೂತ್ ಹೋದ್ರ ಅದೊಂಥರ ಬ್ಯಾರಪ್ಪ. ನೀ ಏನ್ ಗ್ರೌಂಡ್ನಾಗ ಬಿಡಲ್ಲ ಅದು. ಈಗಿನ ಹುಡುಗರು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅನ್ನೋ ಕಾಲ ಐತಿದ. ಅಂತಂದ್ರ ನೀ ಇನ್ನ ಬುಕ್ಕನೇ ಬಿಡಲ್ಲ ಅದು. ಸುಧಾರಾಸಿನ್ರಿ.
ಅಲ್ಲೋ, ಕಾಲೇಜ್ನಾಗ ಫಸ್ಟ್ ರ್ಯಾಂಕ್ ಬರ್ಬೇಕಂದ್ರ ಈ ಥರ ಸ್ಟಡಿ ಮಾಡ್ಬೇಕಾಕೈತಿ.
ಅಲ್ಲೋ, ಕಾಲೇಜ್ ನಿಮ್ದೈತಿ, ನಿಮ್ಮ ಅಪ್ಪನೇ ಪ್ರಿನ್ಸಿಪಾಲ್ ದಾನ. ನೀವು ಓದ್ಲಿಕ್ಕಂದ್ರು, ಅಕಸ್ಮಾತ್ ಎಕ್ಸಾಮ್ ಬರ್ಲಿಕ್ಕಂದ್ರು ನಿನ್ನ ಫಸ್ಟ್ ರ್ಯಾಂಕ್ ಪಾಸ್ ಮಾಡ್ತಾರ. ನೀವು ಓದೋ ಅವಸರ ಏನಾಯ್ತು?
ಅಲ್ಲೋ, ನಾನು ಏರ್ಲೆ ಪಾಸ್ ಆಗೋನಿ.
ನೀ ಎತ್ಲೆ ಪಾಸ್ ಆಗ?
ಹಾಂ,
ಆಯ್ತಾ, ಪಾಸ್ ಮಾಡು. ಸ್ವಲ್ಪ ನನ್ನ ಕೆಲಸ ಐತಿ, ಹೋಗ್ ಬರ್ತೀನಿ.
ಆಯ್ತಾಯ್ತು.
ಇವ ಪ್ರಿನ್ಸಿಪಲ್ ಮಗ ಇದ್ರೆ ಇಷ್ಟು ಡೀಸೆಂಟ್ ಆಗದನಲ್ಲ. ಫಸ್ಟ್ ಡೇ ಕಾಲೇಜಿಗೆ ಲೇಟ್ ಆಗಿ ಬಂದ್ಬಿಟ್ಟೆ, ಕ್ಲಾಸ್ ಸ್ಟಾರ್ಟ್ ಆಗ್ಬಿಟ್ಟೆ ಆಲ್ರೆಡಿ.
ಮುಂಜಾನೆ ಪೀಳಿಗೆ ಯಾಕೆ ಬಂದಿಲ್ಲ?
ನಾನ ಸ್ವಲ್ಪ ಕೆಲ್ಸ ಇತ್ತ, ಹೊರಗೆ ಹೋಗಿದ್ನೆ. ಹೋಗೋಣ ಏನೇನ?
ಕಾಲೇಜ್ ಬಿಡ್ತಿಲ್ಲ, ಇಲ್ಲೇನೈತಿ, ಬಾ ಹೋಗೋಣ.
ಹೋಗೋಣ ನಡಿ.
ಹಾ.
ಹಂಗ ಕಾಲೇಜ್ ಅಂತೂ ಬೆಸ್ಟ್ ಐತಿ. ಕ್ಲಾಸಸ್ ಎಲ್ಲ ಚಲೋ ತಗೊಂಡ್ರ ಎಲ್ಲ ಅರ್ಥ ಆತ್ ನಂಗೆ. ಅಯ್ಯೋ, ಪರ್ಸ್ ಕಳ್ಸ್ಕೊಂಡ್ ಹೋದ್ರಲ್ಲ ಇವ್ರು. Excuse me, excuse me.
Thank you.
ಸಾಕು ಬಿಡೋಣ ನಡಿ.
ನಿಮ್ ಹೆಸರು?
ವಿಷ್ಣು, ನಿಮ್ಮ ಹೆಸರು?
ಭೂಮಿ. ನೀವು ಪ್ರಿನ್ಸಿಪಲ್ ಮಗನಾ?
ಹೌದ್ರಿ. ನೀವು ಫಸ್ಟ್ ಪಿ ಯು ಸಿನಾ?
ಹಾ ಹೌದು. ಓಕೆ, ನಾನೇನ್ ಬರ್ತೀನಿ, ಬಾಯ್.
Okay, bye. ದೋಸ್ತ, ಹುಡುಗಿ ಭಾಳ ನೋಡತ್ತಾಳು.
ನಿಂಗ್ ಬಿಡಾಕ ಅಂತಾಳ ಏಕಿ.
ಏ ಬಿಡು, ಇರ್ಲಿ ಬಿಡು, ಮಾ ನಾಳೆ ನೋಡಕ್ ಬರ್ತೀನಿ ನಡಿ.
ನಾಳೆ ನೋಡೋಣ ನಡಿ.
ಹ್ಮ್.
ಮತ್ತಷ್ಟು ಬಾಸ್ಕೆಟ್ ಬಾಲ್ ಇದು ಮಾಡೋಣ ಸ್ವಲ್ಪ ಎಲ್ಲ ಹುಡುಗರು ಹುಡುಗರು ಆಡ್ತಾವು, ಚಾಲ ಮಾಡೋಣ ಮತ್ತೆ.
ಹಾ, ಚಲೋ ಮಾಡು. ಹ್ಮ್.
ಮತ್ತ ಏನೋ ಕಾಲೇಜ್ನಾಗ ಏನೋ ಮತ್ತೆ ಏನೋ ಇದು ಮಾಡೋ ಮುಟ್ಟು ಏನದವನ
ಏನಿಲ್ಲ.
ಮತ್ತೇನು ನೋಡ್ಬೇಕು ಮತ್ತೆ ಮಾಡ್ಕೊತ. ಏನ್ ಆಕಿ ನೋಡತ್ತಲ್ಲ ನೀನ?
ನಾನು ನೋಡದ.
ನೋಡತ್ತಾಳ ಹೊಳ್ಳೆ ನಿನ್ನ ನೋಡತ್ತಾಳ ಆಕಿ. ಕೆಲ್ಸ ಕಾಣತೈತಿ, ಕೇಳವ ಹೋಗ್ಯಾತ.
ಹಂಗತಿ ಕೇಳಿ ಬರ್ಲ?
ಹಾ ಕೇಳವ.
ಏನ್ರಿ ಭೂಮಿಯವರ, ದಿನಾಲು ನನ್ನೇ ನೋಡತ್ತಿರ್ಲ?
ಏನ್ರಿ ದೊಡ್ಡ ಮಂದಿ, ನಾನ್ ನೋಡಿದ್ ನಿಮ್ಗೆ ಹೆಂಗ್ ಗೊತ್ತಾತ?
ನಾನು ಕಣ್ಣಾರೆ ನೋಡೀನ್ರಿ.
ಯಾಕ್ ನೋಡಿದ್ರಿ?
ನನಗೆ ಲವ್ ಆಯ್ತು, ಅದಕ್ಕೆ ನೋಡಿದೆ ರೀ.
ಹ್ಮ್, ನಂಗೂ ಲವ್ ಆಗಿದೆ, ಅದಕ್ಕೆ ನೋಡಾತಿದ್ದೆ ನಿಮ್ಮನ್ನ.
ಹೌದಾ?
ಹ್ಮ್.
ಹಾಗಾದ್ರೆ I love you ರೀ.
I love you two ರೀ.
ಕಾಲೇಜ್ನಾಗ ಇಷ್ಟೆಲ್ಲ ಹುಡುಗರು ಇದ್ರು ನೀ ನನ್ನೇ ಯಾಕೆ ಪ್ರೀತಿ ಮಾಡಿದಿ? ನನಗೆ ಒಪ್ಕೊಳ್ಳೋಕೆ ಕಾರಣ ಏನು?
ಈ ಕಾಲೇಜ್ ಪ್ರಿನ್ಸಿಪಲ್ ಮಗ ಆದ್ರೂ ನಿಮಗ್ ಸ್ವಲ್ಪ ಆಟಿಟ್ಯೂಡ್ ಇಲ್ಲ, ಅಲ್ಲಿ ಬೇರೆ ಹುಡುಗರ ಗತೆ ಫಾಲ್ತು ಇಲ್ಲ, ಅದಕ್ಕ ನೀವು ಬಹಳ ಇಷ್ಟ ಆದ್ರಿ ನಂಗ.
ಅದ ಹೆಂಗ್ ಹೇಳ್ತೀನಿ?
ಅವತ್ ನೀನ್ ಗ್ರೌಂಡ್ ಒಳಗ್ ಓದ್ಕೊಂಡ್ ಕುತ್ಕೊಂಡಿದ್ದೆಲ್ಲ, ಅವಾಗ ನಾನ್ ನೋಡ್ದೆ ನಿಮ್ಗ. ಈಗಿನ್ ಹುಡುಗರು ಬೈಕ್ ಸಿಕ್ಕ್ರೆ ಸಾಕ ಸ್ಟೈಲ್ ಮಾಡ್ಕೊಂಡ್ ಬರೀ ಹುಡ್ಗ್ಯಾರ್ ಹಿಂದಿಂದ ಹೋಗ್ತಾರ, ಬಟ್ ನೀವ್ ಹಾಗಲ್ಲ, ಫುಲ್ ಚೇಂಜ್ ಅದಿರಿ, ಅದಕ್ಕ ನೀವ್ ಬಹಳ ಇಷ್ಟ ಆದ್ರಿ ನಂಗ್.
ಹೋ ಹೋ ಹೌದಾ?
ಹ್ಮ್.
ಅಮ್ಮ ಎಷ್ಟು ಬಿಸಿಲದ ರೀ.
ಹೌದ್, ಬಿಸಿಲು ಭಾಳ ಐತಿ, ಏನ್ರ ಕೋಲ್ಡ್ ಡ್ರಿಂಕ್ಸ್ ಕುಡ್ದು ಬರೋಣ ಬಾ.
ಹಾ ನಡಿ.
ಏನು ಮಾಮ, ಮನೆ ಹುಡುಗಿ ಏನ್ ಕಾನ್ಸಲ್ ಆಗ್ಯಾಳ?
ಮಾಮ, ಊರಿಗೆ ಬಂದಾಗ ನೀರಿಗೆ ಬರಬೇಕ. ಈ ಕಾಲೇಜ್ ಹಚ್ಚಾಳ ಅಂದ್ರ ಬಿಡ್ತಾಳ ಇಲ್ಲಿ, ಬಂದ ಬರ್ತಾಳ ತಡಿ.
ಅಣ್ಣ ಇಲ್ಲೇ ಮುಂದೆ ನಿಂದರ್ಸ್ಬಿಡಣ್ಣ. ಹಾ ಅಣ್ಣ.
ಆಕಿನ್ ಬಿಡು, ನಮ್ ಕಾಲೇಜ್ನಾಗ ಎಷ್ಟು ಚುಡಿಯಾರ್ದಾವ ಖರೆ, ಒಂದು ಸೆಟ್ ಆಗಲ್ಲ ನಮಗ.
ಮಾಮ, ಕಾಲೇಜ್ದಾಗ ಹುಡುಗಿಯರ್ ರಗಡ ಗಿಚ್ಚದಾವ, ನಾವು ರಗಡ ರಿಚ್ ಅದೇವ್ ಖರೆ, ಒಂದು ಹುಡುಗಿಯರ್ ಸೆಟ್ ಆಗವಲ್ವ. ಆದ್ರ ಒಂದರ ಸೆಟ್ ಆಗತ್ತವ, ನೋಡೋಣ ಮುಂದ.
ಏ ಮಾಮ, ಬಂದ್ ನೋಡಿ ಯಾರ ಗಾಡಿ ಮ್ಯಾಗ.
ಆಯ್ತು, ಕಾಲೇಜ್ ಹೋಗೋ, ನಂದು ಕೆಲ್ಸ.
ಹಾ ಅಣ್ಣ, ಸರಿ, ಬಾಯ್ ಅಣ್ಣ.
ಹಾ, ಆಕಿ ಬಂದಾಳಿಲ್ಲ, ನಿನ್ನಿಕ್ಕಿ ಹೊಡೆದ ಅಂದ್ರ ಇವತ್ ಸೇಡ ತೀರ್ಸ್ಕೊಂಡ ಬಿಡು.
ಇವತ್ತ ತೀರ್ಸ್ಕೊಂಡು ಬಿಡ್ನು. ಬರ್ಲಿ ಅಪ್ಪ.
ಏಯ್ ಬಾಲಿ,
ಏನ?
ಏ ಚಿಟಗುಬ್ಬಿ, ಮೊನ್ನಮ್ಮ ದೋಸ್ತ ಕಪಾಳ ಹೊಡೆದ ಎಲ್ಲಿ ಗಪ್ಪಾಗಿದೆ ನನ್ನ ಬಣ್ಣದ ಬೋರಂಗಿ. ಎಷ್ಟರ ಐತಿ ನೀನು ತಿಂಡಿ?
ತಿಂಡಿ ಗಿಂಡಿ ಎಲ್ಲಾ ಮಾತಾಡಕ್ ಹೋಗ್ಬೇಡ ನೀನ್, ನೆಟ್ಟಗ್ ಮಾತಾಡ.
ನಾವ್ ಹಿಂಗ ಮಾತಾಡೋರ್ ನೋಡ, ಏನ್ ನಿಂದ?
ಏ ಮಾಮ, ಮೊನ್ನೆ ಸಿಕ್ಕಿಲಿಕ್ಕಿ ಇವತ್ ಸಿಕ್ಕಾಳ, ಬಿಡೋದು ಬೇಡ.
ಏ, ಏನ್ ಮಾಡತ್ತೀರಿ ನೀವ್ ಹಿಂಗ? ಏ ನೀವ್ ಹಿಂಗೆಲ್ಲಾ ಮಾಡಿದ್ರ ನಮ್ ಹುಡುಗರ್ ಹೇಳ್ತೇನೆ ನೋಡ ನಾನ.
ನಿಮ್ ಹುಡುಗ ನಿಮ್ ಹುಡುಗ ನಮ್ಮ ಮುಂದೆ ದೊಡ್ಡ ತೋಪೇನು ಕರ್ಸ ತಾತಯ್ಯ.
ಏ, ನನ್ನ ಹುಡುಗಿ ಯಾಕೆ ಕಾಡ್ಸತ್ತಿರು?
ಯಾರ್ ನೀ? ಪ್ರಿನ್ಸಿಪಲ್ ಮಗ ಅದಿ, ಪ್ರಿನ್ಸಿಪಲ್ ಮಗ ಅಂತಾರ ಇರು. ಇದೆಲ್ಲ ಬೇಕ ನಿನಗ?
ಏ, ಕಾಲೇಜು ನಂದೇ, ಹುಡುಗಿನೂ ನಂದೇ, ನೀ ಯಾರಲ್ಲೇ?
ಏಯ್ ಬಾರ ಐಕಿಂದ ಬಾರ
ಏಯ್,
ಏ ತಮ್ಮ, ಬಾಳ ಅವಾಜ್ ಮಾಡ್ಬೇಡ, ಇಲ್ಲಿ ಮುದ್ದಿನ ಆಗಿ ಹೊಕ್ಕಿ ನಮ್ ಕೈಯಾಗ.
ಐತಿ ಏನೋ ನಿನ್ ತಿಂಡಿ. ಹಾ.
ಏ, ಅವಾಜ್ ಗಿವಾಜ್ ಏನ್ ಮಾಡ್ಬೇಡ, ಸುಮ್ ಕೊಡ್ರು.
ಏನಿದ್ರು ನಿಂದ ಕಾಲೇಜ್ ವರ್ಗ, ಕಾಲೇಜ್ ಒಳಗಲ್ಲ. ಯಾಕಂದ್ರ ಇದೆಲ್ಲ ನಮ್ದೈತಿ. ಸುಮ್ ಹೋಗ,
ಏ ಮಾರಾಯ,
ಏ ಇಲ್ಲಿ ನಡೀತಂದ.
ಕೆಟ್ಟ ಜಾಗ.
ಮಾಮ, ಬಾಳ ಹಾಕ್ಲತ್ತ ನೀವು ಅವಾಜ ನೋಡ, ಮತ್ ಹಾಕ್ತೀನಿ
ಏ
ಬೇಡ, ನೋಡ್ಕೊಳತ್ತ.
ಏ ಹೋಗ್ರು ಮಾರಾಯ, ಹೋಗ್ರಿ ಹೋರಿ ಹೋರಿ.
ಹೋರಿ ಹೋ, ಏನ್ ನೋಡ್ಕೋತ್ರಿ, ಹೋರಿ ಹೋರಿ ನೋಡ್ಕೊಳ್ಳಿ.
ಆಯ್ತು ಮಕ್ಕಳ್ರೆ.
ಆಯ್ತ್.
ಹೋಗು, ಸುಮ್ ಹೋಗ. ಏ ಬರ್ರಿ ಬರ್ರಿ, ಹೋರಿ ಹೋರಿ.
ವಿಷ್ಣು ಇವತ್ ಬಂದ್ ಭಾಳ್ ಚಲೋ ಮಾಡಿದ್ರಿ. ಅವ್ರ ಮನ್ನಿಂದ ಕಾಡ್ಸಾತಿದ್ರು ನಂಗ.
ನಾ ಅದಲ್ಲ ಯಾಕೆ ಅನ್ಸ್ತೀನಿ?
ಅಂದ್ರು ಅವ್ರ ಮತ್ ಕಾಡ್ಸಿದ್ರಂದ್ರ ಅಂಜಿಕೆ ಬರಾತೈತ್ ನಂಗ.
ಅಂಜಿಕೆ ಪಡಾಕ್ ಹೋಗ್ಬೇಡ, ಯಾಕಂದ್ರ ನಿನ್ ಹಿಂದ್ ನಾವ್ ಅದೇವಿ, ಅವ್ರ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಏನೋ ದೇವ್ರ ಗುಡಿಗೆ ಹೋತ್ನಲ್ಲ ಹತ್ತಿದ್ರಲ್ಲೇ, ಹೋತ್ರಿ ಏನ್ ಮಾಡ್ತೀರಿ?
ಹಾ ಹೆಂಗ್ ವಿಷ್ಣು, ನಿನ್ನೆ ಕರ್ಕೊಂಡ್ ಹೋಗ್ತೇನೆ ಅಂದಿದ್ದಲ್ಲ, ಈಗ ಹೋಗೋಣ?
ಆಯ್ತು ನಡಿ, ಹೋಗೋಣ. ಹ್ಮ್ ನಡಿ.
ಸರಿ ಹಾ.
ಆಯ್ತು, ಹೋಗಿ ಬರ್ರಿ ನೀವು. ಸಕಾಸ ಸಕಾಸ್ ಕರ್ಕೊಂಡ್ ಹೋಗಿ, ಸಕಾಸ್ ಬಾ.
ಆಯ್ತ್ ಹ್ಮ್.
ಹೋಗ್ಬರ್ರಿ.
ಬಾ, ದೇವ್ರ ಗುಡಿ ಬಾ.
ಮಾಮ, ಪ್ರಿನ್ಸಿಪಲ್ ಮಗನ್ ಗಾಡಿ ಇಲ್ಲೇ ಐತೆ, ನೋಡೋನ್ ಬಾ ಮಕ್ಳ, ಅವ್ರು ಇಲ್ಲೇ ಇರ್ಬೇಕ.
ನೋಡಂಬ.
ಮಾಮ, ಇದು ಫಿಕ್ಸ್ ಪ್ರಿನ್ಸಿಪಲ್ ಮಗಂದ ಗಾಡಿ ಐತಿ. ಇನ್ನ ಸಿಕ್ಳಾಕಿ ಏನ್ ಐತಿ ಆಕಿನ್.
ಬಾ. ಹೌದ್ ಮಾಮ,
ಇಲ್ಲಿ ಹೆಂಗ್ ಮಾಡುದು ಈಗ?
ಇಲ್ಲಿ ಯಾರಿಗಾರ ಕೇಳೋನ್ ತಡಿ.
ಹಾ, ಹುಡುಗ ಐತ್ಲ ನಾನು.
ಏ ತಮ್ಮ ಬಾ ಇಲ್ಲಿ. ಈ ಗಾಡಿ ಮ್ಯಾಗ ಯಾರು ಬಂದಾರ ನೋಡಿ ಅಣ್ಣ?
ನೋಡಿಲ್ಲ.
ಯಾರು ಬಂದಾರ?
ಒಬ್ರು ಇಬ್ರು ಹುಡುಗ ಹುಡುಗಿ ಬಂದಾರ.
ಹೌದಾ, ನೋಡೇನಿ ಎಲ್ಲಾರ?
ಅಲ್ಲಿ ಕೂತಾರ.
ಬಾ ತೋರ್ಸ್ ಬಾ.
ಮಾಮ, ಹುಡುಗ ಹುಡುಗಿ ಅಂದ್ರ ಅವ್ರಿ.
ಅವ್ರ ಅದಾರ ತಮ್ಮ ಬಾ.
ಏನ್ ಐತಿ ಅವ್ರ.
ಹೆಂಗೈತಿ ಗುಡಿ ವಾತಾವರಣ ಎಲ್ಲ?
ಹ್ಮ್, ಸಮಾಧಾನ ಆತ್ ನಂಗ್ ದರ್ಶನ ಮಾಡಿದ್ಮೇಲೆ.
ಹಾ,
ಹ್ಮ್, ಆಮೇಲೆ ಭಾಳ ಖುಷಿ ಆತ್ ಇಲ್ಲಿ ಬಂದಿದ್ದಕ್ಕೆ.
ನಿನ್ ಖುಷಿನೇ ನನ್ ಖುಷಿ. ನಿನ್ ಖುಷಿ ಸಂಬಂಧ ಇಲ್ಲಿ ಕರ್ಕೊಂಡ್ ಬಂದಿನಿ, ಬಾ ಇಲ್ಲಿ ಸುಮ್ನೆ ಬಾ.
ಹೌದಾ? ಹಾ ಸರಿ, ಕುತ್ಕೊಳ್ಳಿ. ವಿಷ್ಣು, ನಿಮ್ ಪಪ್ಪ ನಮ್ಮ ಮದ್ವಿಗ್ ಒಪ್ತಾರ?
ನಮ್ಮ ಪಪ್ಪ ನಾ ಕೇಳಿದಕ್ಕೆ ಏನೂ ಇಲ್ಲ ಅನ್ನಂಗಿಲ್ಲ. ನಿನ್ ಪ್ರೀತಿ ವಿಷಯ ಹೇಳಿದ್ರ ಇಲ್ಲ ಅಂತ ನನ್ ಪಪ್ಪ, ನಮ್ ಪಪ್ಪ.
ಹೌದಾ, ನಿಜಾನಾ? ಕರೆಗೂ ಒಪ್ಕೋತಾರ?
ಹಾ ಖರೆ. ನಿಮ್ ಮನ್ಯಾಗ ಪ್ರೀತಿ ಪ್ರೇಮ ಒಪ್ಕೋತಾರ?
ನಂಗ ಅಪ್ಪ ಅಮ್ಮ ಅಂತ ಯಾರು ಇಲ್ಲ, ಇರೋದು ಒಂದ ಜೀವ, ಅದ್ ನಮ್ಮ ಅಣ್ಣ. ನಮ್ಮ ಅಣ್ಣನ ಏನ್ ಕೇಳಿದ್ರು ಇಲ್ಲ ಅನ್ನಂಗಿಲ್ಲ, ಹ್ಞೂ ಅಂತಾನವ. ಹ್ಮ್.
ಅಲ್ಲಿ ಕೂತಾರ ನೋಡ.
ಹೌದಲ್ಲೋ, ನೀನ್ ನಡಿ.
ಆಯ್ತು ಆಯ್ತು, ನೀನ್ ನಡೀನಿ.
ಹಾ
ಮಾಮ, ಹೆಂಗ್ ಬಂದು?
ಮಾಮ, ಗಡ್ಬಿಡಿ ಮಾಡ್ಬೇಡ ಸ್ವಲ್ಪ.
ಹಾ, ಏನ್ ಮಾಡ್ಬೇಕೈತಿ ಹಂಗಾರ?
ಇದನ್ನ ಮುಳ್ಳ ಮುಳ್ಳಿನ ತೆಗಿಬೇಕು ಮಾಮ.
ಅಂದ್ರ?
ಅಂದ್ರ ವಿಡಿಯೋ ಮಾಡಿ ಅವ್ರ ಅಣ್ಣಾಗ ತೋರ್ಸೋಣ.
ಹಾ, ಎಸ್ ಮಾಮ, ಇನ್ನ ಮುಂದ ಐತೆ ಅವ್ರದ.
ಹಾ ಹಾ
ತೆಗಿಯಮ್ಮ ವಿಡಿಯೋ. ಈ ಕಡೆ ಬಾಮ್ಮ ನೀ. ಮಾಮ, ಏನ್ ವಿಡಿಯೋ ಅಂತೂ ಆಯ್ತು, ಏನ್ ವಿಡಿಯೋ ಮಾಡಿ.
ಮಾಮ, ವಿಡಿಯೋ ಅಂತೂ ಆಯ್ತ. ಇನ್ ಅವ್ರ ಅಣ್ಣಾಗ ತೋರ್ಸೈತಿಲ್ಲ ನೀ, ಹತ್ತು ಜಾಗದಾಗ ಹತ್ತೈತಿ ಬೆಂಕಿ.
ಅವ್ರು ಯಾರು?
ಬಾ ತೋರ್ಸೋಣ.
ಹ್ಮ್, ಇನ್ನ ಐತೆ ಅವ್ರು.
ಹ್ಮ್
ಅಯ್ಯೋ ವಿಷ್ಣು, ಟೈಮ್ ಬಾಳ ಆಯ್ತು, ಹೋಗೋನ್ ಬಾ.
ಹ್ಮ್, ನಡಿ ಹೋಗೋಣ.
ಬರ್ರಿ.
ಏನೋ ಅಣ್ಣ, ಹೆಂಗ್ ನಿಂತಿದ್ಲಿ?
ಸುಮ್ ನಿಂತೀನಿ ತಮ್ಮ, ಹೆಂಗ್ ಬಂದ್ರಿ?
ಅದಾನ ನೀನ್ ಸ್ವಲ್ಪ ವಿಷಯ ಹೇಳ್ಬೇಕಲ್ಲತ್ತೇವು.
ಎತ್ತರ ಬಗ್ಗೆ?
ಅದೇನ ನಿಮ್ ತಂಗಿದ ಒಂದ್ ಸ್ವಲ್ಪ ಲಪಡಾಗಿರಿ ನಡ್ದಿತ್ತು
ಲಪುಟ್ಗಿರಿ ನಡೈತಿ ಕಾಲೇಜ್ನಾಗ.
ಎತ್ತರ ಲಪಡ
ಹುಡುಗನ್ ಜೊತೆ ಸುತ್ತಾರ ನಡ್ಸಾಣ.
ಅಂತಕಲ್ವ ನಮ್ ತಂಗಿ ನಂಬುದಿಲ್ಲ ನಾ ಇದು.
ಅಣ್ಣ. ನೀ ನಂಬಂಗಿಲ್ಲ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡ್ ಬಂದೆ ನೋಡಿ.
ಗೊತ್ತದನ್ನ ಈಗ.
ಎಲ್ಲಿ ಅದಾರ ಈಗ ಅವ್ರ?
ಅವ್ರು ನನಗ್ ಗೊತ್ತ ನಡೀತಾನ.
ನಡ್ರಿ.
ನಡಿ, ಒಟ್ಟ ನಡೀನ ಅವ್ರು ಒಟ್ಟ ಇವತ್ತು.
ಎಲ್ಲ ಎಲ್ಲ ಸತ್ಯ.
ಹಲೋ, ಅವನ ನಾವು.
ಹಾ. ಬಡದ್ ಮಾಡಕ್ಕೆ ಹಾಕು ನೋಟ ಏ.
ಏ ಮಗನ, ಪ್ರಿನ್ಸಿಪಲ್ ಮಗ ಅಂತೇಳಿ ಸಿಕ್ ಸಿಕ್ ಹುಡುಗಿಯರ್ ಲವ್ ಮಾಡ್ತೇನ, ಅದ್ರಾಗು ನಮ್ ತಂಗಿನ.
ಅಣ್ಣ ಬಾಳ ತಿಂಡಿಗೈತಿ ಒಂದ.
ಹೇ, ಯಾರ್ ತಂಗಿ ಆದ್ರ ನನಗೇನು ಒಲೆ, ನಾ ಲವ್ ಮಾಡತ್ನಾಕಿಗೆ.
ಮಾಮ, ಈ ಮಗನ ತಿಂಡಿನ ಬಾಳ ಆಗೈತಿ.
ತಿಂಡಿದ್ರು ಒಬ್ಬೊಬ್ಬರು ಬರೀ ಮಕ್ಕಳ್ರ.
ಏಯ್ ಒಬ್ನೇ ಅನ್ಬೇಡ ನೀ, ಮೂರ್ ಮಂದಿ ಗೆಣಸ್ ಕರಿಲಾಕ ಬಂದೆ ನಾವಿಲ್ಲಿ. ಮಾಮ ಹಾಕಿಕೆನೆ.
ಹಾಕ್. ಮಗನ, ಮೊನ್ನೆ ಕೇಳಕ್ ಬಂದ್ರ ಎಷ್ಟ್ ಹಾರಾಡ್ತಿದ್ಲ, ಇದ್ದ ಪರಿಸ್ಥಿತಿ.
ಮೊನ್ನೆ ಹುಡುಗಿ ಸೈಡ್ ಎಷ್ಟ್ ತಿಂಡಿಲೆ ಮಾತಾಡ್ದೆ ಮಗನ, ಇವತ್ ಹೆಂಗ್ ಬಿದ್ದಿನಿ ಅದಕ್ಕ.
ನಮ್ ತಂಗಿ ಕಾಡ್ಸಿ ಮಕ್ಳಿಗೆ ಎಲ್ಲಾ ಪರಿಸ್ಥಿತಿ ಇದೆ.
ಈ ಮಕ್ಳ ಸುಮ್ ಬಿಟ್ರು ನನ್ಗ ಹೊಡಿತಾರ ಇವ್ರ.
ಅಣ್ಣ ಬಾಯ್ಲಿ.
ಏ, ಇದು ಇಷ್ಟೇ ಆಗೈತಿ, ಇನ್ನೊಂದ್ ನಮ್ ತಂಗಿ ತಂಟೆಗೆ ಬಂದ್ರ ನಿನ್ ಮುಗಿಸೇ ಬಿಡ್ತೇವ.
ಹ್ಮ್ ನಡಿ.
ಹುಷಾರ.
ಹಲೋ ಆನಂದ,
ಹಲೋ, ಹೇಳ ಏನಂತ
ಎಲ್ಲಿದ್ದೇವು? ಬಾರ
ಹೊಡೆದಾರ? ಎಲ್ಲಿದ್ದೀನಿ ಈಗ?
ಸ್ವಲ್ಪ ಶಾಲೆ ಬಿಡಕ.
ಆಯ್ತು, ಅಲ್ಲಿವ್ರು ಬನ್ನಿ. ವಿಷ್ಣು ಒಬ್ಬ ಇಲ್ಲ, ಹೊಡೆದು ಹೋದಾರ್ತವನ. ಎಲ್ಲಿದಾನ? ಎಲ್ಲಿದ? ಏ ವಿಷ್ಣು, ಏನಾಯ್ತು? ಏಯ್, ಯಾಕೆ ಹೊಡೆದಾರು? ಹಾ, ಏನಾಯ್ತು? ಹೇಳ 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 ಹೇಳ. ಏಯ್ ವಿಷ್ಣು, ಏನಾಯ್ತು? ಹಾ,
ಏ ನಡಿಯವ, ಫಸ್ಟ್ ದವಾಖಾನೆ ಹೋಗು ನಡಿ.
ದವಾಖಾನೆ ನಡಿ, ಕರ್ಕೊಂಡು ನಡಿ.
ಹ್ಮ್.
ವಿಷ್ಣು, ನಿಂಗೇನು ಆಗಂಗಿಲ್ಲ, ನಾ ಅದು ನಿನಗ ಹಾ ಏನಾಗಲ್ಲ ನಡಿ.
ಏನಣ್ಣ ನೀವ್ ಒಬ್ರೇ ಬಂದಿರಲ್ಲ, ನಮ್ ಹುಡ್ಗ ಎಲ್ಲದಾನ? ಕಾಲ್ ಮಾಡಿದ್ರೆ ರಿಸೀವ್ ಮಾಡಾತಿಲ್ಲ ಅವ, ಏನಾಗೈತ ಅವಂಗ?
ಏನ್ರಿ ನಮ್ಮ ಹುಡುಗ ಎಷ್ಟು ಚೆನ್ನಾಗಿದ್ದ, ಲವ್ ಮಾಡತ್ತ ಬೆನ್ನ ಹತ್ತಿಕ್ಷಂದ ಬೆನ್ನ ಬಿದ್ದ ಲವ್ ಮಾಡಿ ಈಗ ನಿಮ್ಮ ಮನೆ ಕಡೆ ಹೊಡಸ್ತೀರಾ?
ಅಯ್ಯೋ ಅಣ್ಣ, ನಂಗೆ ಈ ವಿಷಯ ಗೊತ್ತಿರ್ಲಿಲ್ಲ ಅಣ್ಣ. ಅಣ್ಣ ನಿಮ್ ಕಾಲ್ ಮುಗಿತೀನಿ, ವಿಷ್ಣು ಎಲ್ಲದಾನ ಅವ್ನ ಕಡೆ ಕರ್ಕೊಂಡ್ ಹೋಗಣ್ಣ ನನ್ನ.
ಇವತ್ತ ಇವತ್ತು ಯಾವ ತಂಗಿ?
ಸೋಮಾರಣ್ಣ.
ಸೋಮವಾರ.
ಹ್ಮ್
ಅವ್ನ್ ಬೇಕಂತ ಕಷ್ಟ ಇದ್ರು ಅವ ದೇವ್ರ ಗುಡಿಗೆ ಬಂದಿರ್ತಾನ, ನಡಿ ನಿನ್ನ ಕರ್ಕೊಂಡ್ ಹೋಗ್ತೀನಿ ಅಲ್ಲಿ.
ಸರಿ ಅಣ್ಣ, ಬರ್ರಿ.
ಹಾ ತಂಗಿ.
ಮಾಮ, ನಿನ್ನೆ ಹುಡುಗಿ ಲವರ್ ಹೊಡೆದ್ರು ಮತ್ತೆ ಇವ ಕರ್ಕೊಂಡ್ ಹೊಂಟಾವ, ಎಲ್ಲಿ ಕರ್ಕೊಂಡ್ ಹೊಂಟಿರ್ಬೇಕ?
ಅಮ್ಮ ಎಲ್ಲಿ ಹೊಂಟಾರ ಏನೋ ನೋಡುನ್ ನಡಿ, ಇಲ್ಲಂದ್ರ ಅವ್ರ ಅಣ್ಣಾಗ ಫೋನ್ ಹಚ್ಚಿ ಹೇಳ್ಬಿಡ್ನು.
ಅವ್ರ ಅಣ್ಣ ಕರ್ಕೊಂಡ್ ಹೋಗು ನಡಿ ಅಲ್ಲಿ.
ಹಂಗೈತಿ ನಡಿ ಹತ್
ಹಾ. ಏ ಅಣ್ಣ, ನಿನ್ನೆ ಹುಡುಗ ಹೊಡೆದಲ್ಲ, ಆ ಹುಡುಗ ಹೊಡೆದ ದೋಸ್ತ ಇವತ್ ನಿಮ್ ತಂಗಿನ ಕರ್ಕೊಂಡ್ ಹೋದ್ ಗಾಡಿ ಮ್ಯಾಗ ನೋಡ್ದೆ ನಾವು.
ಏನ್ ಹೇಳತ್ತೀನಿ?
ರಿಯಲ್ ಅಣ್ಣ, ಕರೆ ಸತ್ಯ ತೋರ್ಸು ನಡಿ.
ಎಷ್ಟೊತ್ತು ತಿಂಡಿ ಆಗೈತಿ, ಎಲ್ಲಿ ಅದಾರ ಅವ್ರು?
ನಡಿ ಅಣ್ಣ, ತೋರ್ಸ್ತೀನಿ ಗುಡಿ ಬೇಕದಾರ ಇವತ್ತವ್ರು.
ನಡಿ, ಅಲ್ಲಿದಾರ ತೋರಿಸ್ತಾನ.
ನಾವ್ ಅಲ್ಲಿ ಇಲ್ಲೇ ಅನ್ಸುತ್ತೆ. ಹಾ, ಇಲ್ಲ. ಹ್ಮ್.
ಹೇಳಿರಿ.
ವಿಷ್ಣು ಎಲ್ಲದಾನ್ರಿ?
ಅಲ್ಲಿ ಕೂತಿರ್ತಾನ ಬರ್ರಿ.
ವಿಷ್ಣು, ವಿಷ್ಣು,
ಅಲ್ಲೇ ಕೂತಾರ, ಸುಮ್ ಸೌಕಾಸ ಹೋಗೋಣ ನೋಡ್ಕೋತ.
ವಿಷ್ಣು ಪ್ಲೀಸ್ ನಂಗೆ ಕ್ಷಮಿಸ್ಬಿಡು, ನನ್ನಿಂದ ನಿನಗೆ ಈ ಪರಿಸ್ಥಿತಿ ಬರುವಂಗ ಆತ.
ಲೇ ಭೂಮಿ, ನನ್ನ ಮರೆತು ಬಿಡು ಪ್ಲೀಸ್. ಭೂಮಿ, ನಿನ್ನೆ ನಿಮ್ಮ ಅಣ್ಣ ನನಗೆ ಹೊಡಿದಾನ, ನಾಳೆ ನಿನಗೂ ಹೊಡ್ಯಂಗಿಲ್ಲ ಅಂತ ಏನು ಗ್ಯಾರಂಟಿ ಭೂಮಿ? ಪ್ಲೀಸ್ ನನ್ನ ಮರೆತು ಬಿಡು. ಪ್ರೀತಿ ಪ್ರೇಮ ನಮ್ಮ ಹಣೆ ಬರ ಅಲ್ಲಿ ಇಲ್ಲ ಅನ್ಸುತ್ತೆ. ಪ್ಲೀಸ್ ದಯವಿಟ್ಟು ಹೋಗ್ಬಿಡು.
ವಿಷ್ಣು ಪ್ಲೀಸ್ ಹೋಗ್ಬೇಡ ಅಂತ ಹೇಳಕ್ ಹೋಗ್ಬೇಡ. ನಾನ್ ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡೇನಿ. ನೀನ್ರ ಹೋಗಂತ ಅಂದೆ ಅಂದ್ರ ನಾ ವಿಷ ಕೂಡ ಸತ್ ಬಿಡ್ತೀನಿ ಇಲ್ಲೇ. ಪ್ಲೀಸ್ ವಿಷ್ಣು, ನನ್ ಬಿಡಾಕ್ ಹೋಗ್ಬೇಡ.
ಏ ಅಣ್ಣ, ಏನ್ ನೋಡ್ಕೋತ ನಿಂತಿ? ಒಂದ್ ಎರಡ್ ಕ್ವಾಟ್ ಕರ್ಕೊಂಬ ನಿಮ್ ತಂಗಿನ.
ಇಲ್ಲೋ, ಊಟದ ನಡೆದ್ ನನ್ನ ತಂಗಿ ಕಣ್ಣಾಗ ಒಂದ್ ಹನಿ ನೀರ್ ನೋಡಿದಿಲ್ಲ ನಾ. ಇಲ್ಲೋ, ಆಕಿ ಕಣ್ಣಾಗ ನೀರ್ ಬಂದೈತಿ ಅಂದ್ರ ಹುಡುಗನ್ ಎಷ್ಟ್ ಹಚ್ಕೊಂಡಿರ್ಬೇಕಿ. ಏ ಇರ್ಲಿ ನೋಡ್ರು, ಆಕಿನ ಸುಖ ನನ್ ಸುಖ, ಇರ್ಲಿ ನಡ್ರಿ.
ಹಂಗತೇಣ.
ಹ್ಮ್.
ಬಾ.
ಏ ವಿಷ್ಣು ತಂಗಿ, ಏ ಹೇಳ, ಯಾಕಳಾತ್ರಿ? ಹೇಳ, ಯಾಕಳಾತ್ರಿ ಇಬ್ರು? ನಿಮ್ಮ ಮನ ಒಂದ್ ಮಾಡ್ಲಿಕ್ಕೆ ಏನಾಯ್ತ? ಆ ದೇವ್ರು ಒಂದ್ ಮಾಡೇ ಮಾಡ್ತಾನ. ಯಾಕಂದ್ರೆ ನಿಮ್ ಪ್ರೀತಿ ಪವಿತ್ರವಾದದ್ದು, ಯಾರು ನಿಮ್ ಕೈ ಇದು ಮಾಡಕ್ ಆಗಲ್ಲ. ಒಂದ್ ಆಗೇ ಆತ್ರಿ ನೀವು.
ಪ್ರೀತಿಯ ವಿಷಯದಲ್ಲಿ ಯಾರೇ ಮೋಸ ಮಾಡಿದರೂ ತನ್ನ ಜೀವದ ಗೆಳೆಯ ಎಂದೂ ಮೋಸ ಮಾಡುವುದಿಲ್ಲ. ಅದೇ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರುವುದು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.